ಈಗ ನೋಡ್ರಿ ಇಲ್ಲಿ ನಾವು ನಮ್ಮ ಚಿಕ್ಕಮ್ಮರ ಊರಿಗೆ ಬಂದೀವಲ್ರಿ ಹೊನ್ಕಿಣಿಗಿಗೆ. ಈಗ ಜೋಳ ಕಾರ್ಯಕ್ರಮ ಅದಲ್ರಿ. ಇಲ್ಲಿ ನೋಡ್ರಿ ಈಕಿ ನಮ್ಮ ತಂಗಿ ರೀ. ಇವರ ಬ್ಯಾಂಗ್ಳೂರ್ಗೆ ಇರ್ತಾರೆ ರೀ ನಮ್ಮ ತಂಗಿಯರ. ಜೋಳ ಕಾರ್ಯಕ್ರಮ ಸಲ್ಯಾಕ ಬಂದಾಳ್ರಿ. ಅಂದ್ರೆ ಹೊನ್ಕಿಣಿಯ ನಮ್ಮ ಚಿಕ್ಕಮ್ಮರಲ್ರಿ, ಚಿಕ್ಕಮ್ಮನ ಮಗಳು ನಮ್ಮ ತಂಗಿ. ಇಲ್ಲೇ ನೋಡ್ರಿ ಕಳಸ ಹಚ್ಚದ ಮತ್ತು ಆರತಿ ರೀ ಇವ ಇವ ಆರತಿ ಬೆಳಗ್ಬೇಕ್ರಿ. ಅಲ್ಲೇ ನೋಡ್ರಿ ಟ್ಯಾಕ್ಟ್ರಾಗೆಲ್ಲ ಸಾಮಾನು ಅದು ಇಟ್ರ. ಈಗ ನಾವು ಗುಡಿಗೆ ನಡೆದಿದ್ದೇವೆ ರೀ. ಮೊದ್ಲು ಸಮೃದ್ಧಿ, ನಾನು ಮತ್ತು ನಮ್ಮ ತಮ್ಮನ ಹೆಂಡತಿ, ನಮ್ಮ ತಂಗಿಯವರೆಲ್ಲರೂ ಹೋಗ್ಲಿಕತ್ತಿದ್ದೇವೆ ರೀ.
ನಾ ಮಮ್ಮನ
ಮತ್ತು ಮನೆಗೆ ಬರ್ಬೇಕ್ರಿ ನಾವು ವಾಪಸ್ ಹೋಗ್ಬಿಟ್ಟು. ಬಿಸಿಲು ಒಂದ ಭಾಳ ಆಗಿಬಿಟ್ಟದ್ರಿ.
ಮಮ್ಮನ
ಇಲ್ಲೇ ನೋಡ್ರಿ ನಮ್ಮ ತಮ್ಮನ ಹೆಂಡತಿ, ನಮ್ಮ ಚೆನ್ನಮ್ಮ, ಸಮ್ಮು ಎಲ್ಲರೂ ಹೋಲತ್ತಾರ. ನೋಡ್ರಿ ಈಗ ಮತ್ತು ಟ್ಯಾಕ್ಟ್ರಿ ಒಳಗೆ ಇದ್ದು ರೀ ಮರಿ ಅದೆಲ್ಲ. ಮತ್ತು ಮರಿಗಳ ತಳಗಿಳಿಸಿ ತೊಗೊಂಡು ನಡ್ದಾರ ಈಗ ಗುಡಿಗೆ. ಡೊಳ್ಳ ಅದು ಬಾರಿಸ್ಕೋತ ಒಯ್ಲಿಕತ್ತಾರ ರೀ. ಮರಿಗಳ ಜೋಡಿ ಮರಿ ಅದಾವೆ ರೀ. ನೋಡ್ರಿ ಈಕಿ ನಮ್ಮ ತಮ್ಮನ ಮಗಳು ಮತ್ತು ನಮ್ಮ ಸಮೃದ್ಧಿ ಇಬ್ಬರು ಒಂದೇ ಇದ್ರು ರೀ.
ಇಲ್ಲಿ ದಾಲ್
ಅಂದ್ರೆ ಆಕಿಗೆ ಭೀ ಇವಾಗ ಹನ್ನೊಂದು ತಿಂಗಳು ರನ್ನಿಂಗ್ ರೀ, ಸಮೃದ್ಧಿಗೂ ಈಗ ಹನ್ನೊಂದನೇ ತಿಂಗಳು ರನ್ನಿಂಗ್ ರೀ ಸಮೃದ್ಧಿಗೂ.
ಚೆನ್ನಮ್ಮ
ಹಾಗಾಗಿ ಸಮೃದ್ಧಿ ಜೋಳ ಕಾರ್ಯಕ್ರಮ ಮತ್ತು ನಮ್ಮ ತಮ್ಮನ ಮಗಳ ಕಾರ್ಯಕ್ರಮ ಎರಡು ಜ ಹನ್ನೊಂದು ತಿಂಗಳದಾಗ ಮುಗ್ಸಕತ್ತಿರೋದು ರೀ ಜೋಳ ಕಾರ್ಯಕ್ರಮ.
ಇಲ್ಲಿ ಅಲ್ಲಿ ತತ್ತೀನಿ
ಅಂದ್ರೆ ನಮ್ಮ ತಮ್ಮನ ಮಗಳ್ದ ಏಳನೇ ತಾರೀಕಿಗೆ ಹನ್ನೊಂದನೇ ತಿಂಗಳು ಸ್ಟಾರ್ಟ್ ಆಗ್ಯದ ರೀ. ನಮ್ಮ ಸಮೃದ್ಧಿದ ಹದಿನೇಳನೇ ತಾರೀಕಿಗೆ ಹದಿನೇಳನೇ ತಾರೀಕಿಗೆ ಹನ್ನೊಂದನೇ ತಿಂಗಳು ನಮ್ಮ ಸಮೃದ್ಧಿದು ರೀ.
ಕುಲ್ಬೋರಿ ದೋರಿ
ನಮ್ಮ ತಮ್ಮನ ಮಗಳಿಗೆ ನಮ್ಮ ಸಮೃದ್ಧಿಗೆ ಒಂದು ಹತ್ತು ದಿವಸ ಅಷ್ಟೆ ಒಂದು ಹತ್ತು ದಿವಸ ಅಷ್ಟೆ ಫರಕ್ ರೀ.
ಏ
ಇಲ್ಲಿ ನೋಡಿರಿ ನಾನು ನಮ್ಮ ತಂಗಿ ಎಲ್ಲರೂ ನಡೆದೀವಿ ನೋಡ್ಕೋತ. ಹೊಲ್ದಾಗ ಅದ ರೀ ಗುಡಿ, ಹಾಗಾಗಿ ಹೊಲ್ದಾಗ ಬಂದಿದ್ದೇವೆ ನೋಡ್ರಿ.
ಈಗ ನೋಡ್ರಿ ನಾವು ನೈವೇದ್ಯ ಹಾಕ್ಲಕ್ಕೆ ಬಂದಿದ್ದೇವ್ರಿ, ಮರ್ಗಮ್ಮ ಗುಡಿಗೆ ಬಂದಿದ್ದೇವ್ರಿ. ಈಗ ಮನ್ಯಾಗ ನಮ್ಮ ಚಿಕ್ಕಮ್ಮ ಅಂತ ಹೋಳ್ಗೆ ಮಾಡತ್ತಾರೆ, ನೀವೆಲ್ಲ ಹೋಗಿ ನೈವೇದ್ಯ ಹಾಕೊಂಬರ್ರಿ ಅಂತಂದ್ರಿ. ಅದಕ್ಕೆ ನಮ್ಮ ಅನ್ನಪೂರ್ಣವ್ರು ಭೀ ಬಂದಿರ್ರಿ ನಾ ಈಗ ಊರ್ಲಿಂತ. ಎಲ್ಲರೂ ನೈವೇದ್ಯ ಹಾಕ್ಲಕ್ಕೆ ಬಂದೀವಿ. ನಮ್ಮ ಪುಟ್ಟಿ, ನಾನು ಮತ್ತು ನಮ್ಮ ಅತ್ತಿ, ಸಮು, ಸಮೃದ್ಧಿ ಎಲ್ಲರೂ ಬಂದೀವ್ರಿ.
ತಿನ್ಬಾರ್ದು.
ಸಮೃದ್ಧಿ ಇಲ್ಲ ಆಟ ಆಡ್ಲಿಕತ್ತಾಳ.
ಸಮೃದ್ಧಿ
ಹಾಯ್ ಸಮೃದ್ಧಿ.
I phone ತಿಂತ ಆಕಿ.
ಹ್ಞೂ ಹೊನ್ಕಿರಣಿಗಿ ಮರ್ಗಮ್ಮ ಗುಡಿ ನೋಡ್ರಿ, ಇದು ಗುಡಿಗೆ ಬಂದಿದ್ದೇವೆ. ಅವ್ರ ಟ್ಯಾಂಗ್ ಹೊಡ್ಲಿಕತ್ತಾರ ಅಲ್ಲಿ ನಮ್ಮ ಅತ್ತಿ ಮತ್ತು ನಮ್ಮ ಪುಟ್ಟಿ ಹೋಗಿ ಟ್ಯಾಂಗ್ ಹೊಡ್ಕೊಂಬರ್ಲಕ್ ನೋಡ್ದಾರ ಅವರು. ನಾನು ಸಮೃದ್ಧಿ ತೊಗೊಂಡು ಇಲ್ಲೇ ಕುಂತೀನಿ. ಇಲ್ಲಿ ನೋಡ್ರಿ ಮರ್ಗಮ್ಮ ಗುಡಿ ಇದು. ಇಲ್ಲಿ ಟ್ಯಾಂಗ್ ಹೊಡ್ಯಾರ ಯಾರು?
ಹೊಡಿತಾರೆ, ಕಲ್ಲೇ ಹೊಡಿತಾರೆ ಅಕ್ಕ.
ಹ್ಞೂ ಅದೇ
ಹ್ಮ್
ಊರಿನ ಕಡೆ ಹಚ್ಲಕ್ ಹೋಗ್ಯಾರ.
ಹ್ಮ್ ಆ ಹುಡುಗಿ ಚಂದ.
ಸಮೃದ್ಧಿ ಸಾಹಿತ್ಯ ಅಳಕಿ ಸಾಹಿತ್ಯ
ಸಾಹಿತ್ಯ, ಏ ಸಾಹಿತ್ಯ, ಇಲ್ಲಿಗ ಸಾಹಿತ್ಯ ಬಾ ಬಾ.
ಚೆನ್ನಮ್ಮಕ್ಕ.
ಇದ್ ನೋಡಿ ಎಲ್ಲಾಟು ತಿಂತದ್, ಏನ್ ಶಾಣೆನೇ ಆಗಲ್ ಮಗಳು. ನಡಿ.
ನೋಡ್ರಿ ಕೆಲಸ ಅಂತ ಎಲ್ಲ ಕೆಲಸ ಮುಗಿದ್ರಿ ಈಗ. ಅಂದ್ರೆ ಹೋಳಿಗೆ ಮಾಡಿದ್ರಿ ಇಡ್ತಕ ಹೋಳಿಗೆದೆಲ್ಲ ಮಾಡ್ಯಾರ. ಮತ್ತು ಭಾಂಡೆ ಎಲ್ಲ ಕಸ ಎಲ್ಲ ಆಗ್ಯದ. ನಮ್ಮ ಚೆನ್ನಮ್ಮ ಐಸ್ ಕ್ರೀಮ್ ತಿನ್ಲಿಕತ್ತಾಳ. ನಮ್ಮ ಸಣ್ಣಮ್ಮ ಅವರು ಹೊರಗೆ ಕುಂತಾರ. ಇಲ್ಲೇ ಸಮೃದ್ಧಿ ಅಂತ ಮನ್ಕೊಂಡಾಳ.
ಈಗ ನೋಡ್ರಿ ಮತ್ತೀಗ ಅಲ್ಲೆಲ್ಲ ಗುಡ್ಯಾಗ ಅಡುಗೆ ಮಾಡಿ ಅಂದ್ರೆ ಹೊನ್ಕಿರಣಿಗೆ ಒಳಗೆ ರೀ ಅಲ್ಲಿ ಒಂದು ಸ್ವಲ್ಪ ಹೊಲದಾಗ ಗುಡಿ ಅದ ರೀ. ಏಯ್ ಚೆನ್ನಮ್ಮ ಸಮೃದ್ಧಿ ಇಲ್ಲ
ತಂಬ ಹೊಲ್ದಾಗ ಗುಡಿ ಅದ ರೀ. ಅದಕ್ಕೆ ಈಗ ಹೊಲ್ದಾಗ ನಡೆದೇವ್ರಿ. ಈಗ ದೀಡ್ ನಮಸ್ಕಾರ ಹಾಕ್ಲಿಕತ್ತಾರ ರೀ ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡತಿ ಎಲ್ಲ.
ಬಾ ನಮ್ಮ ಮನೆ ಬಲ್ಲೆ.
ಅಂದ್ರೆ ನಾವು ಇದಕ್ಕೆ ದೀಡ್ ನಮಸ್ಕಾರ ಅಂತ ಕರಿತೇವೆ ರೀ. ನಾವು ಇಲ್ಲೇ ನಡೆದಿದ್ದೇವೆ ನೋಡ್ರಿ. ನಮ್ಮ ಅನ್ನಪೂರ್ಣ ವಿಡಿಯೋಸ್ ಮಾಡಕತ್ತಾಳ್ರಿ. ಅನ್ನಪೂರ್ಣ ಕೈಯಾಗ ಕೊಟ್ಟಿದ್ರಿ ವಿಡಿಯೋಸ್ ಮಾಡುವತ್ತ, ಆಕಿನೇ ಮಾಡ್ಲಕತ್ತಾಳ್ರಿ ವಿಡಿಯೋಸ್ ಅಂತ. ಅನ್ನಪೂರ್ಣನೇ ಇಲ್ರಿ ಈಗ ನಮ್ಮ ತಂಗಿ ತೊಗೊಳಂಗೆ ಕಾಣ್ತಾಳ, ಅನ್ನಪೂರ್ಣನ ಇಲ್ಲೇ ಹೊಂಟಾಳ. ನಮ್ಮ ಅತ್ತಿಯವ್ರು ಎಲ್ಲರೂ ಬಂದಾರ ನೋಡ್ರಿ ಇಲ್ಲೇ. ಅದಕ್ಕೆ ಈಗ ಗುಡಿಗೆ ಹೋಗ್ಬೇಕ್ರಿ. ಗುಡಿ ಒಂದು ಸ್ವಲ್ಪ ಭಾಳ ದೂರ ಅದ ರೀ. ಅಂದರೂ ಒಂದು ಎರಡು ಕಿಲೋಮೀಟ್ರ್ ಸನಿನೇ ಆಗ್ತದೆ ರೀ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ. ಅಲ್ಲಿ ತನಕ ಈಗ ನಡ್ಕೋತ ಹೋಗ್ಬೇಕ್ರಿ ಗುಡಿ ತನಕ. ಅವ್ರ ದೀಡ್ ನಮಸ್ಕಾರ ಹಾಕತ್ತಾರ ರೀ. ಹಾಗಾಗಿ ಈಗ ಎಲ್ಲರೂ ನಡೆದಿದ್ದೇವೆ ನೋಡ್ರಿ. ಡೊಳ್ಳು ಬಾರಿಸ್ಕೋತ ನಡ್ದಾರ್ರಿ ಮುಂದೆ. ಹಿಂದೆ ದೀಡ್ ನಮಸ್ಕಾರ ಹಾಕ್ಲಿಕತ್ತಾರ ರೀ ಅವರು. ನಮ್ಮ ಸಮ್ಮು ಅಂತೂ ಭಾಳ ದೂರ ರೀ. ಹಾಗಾಗಿ ನಡ್ಲ್ಯಾಕ ಅವ್ನಿಗೆ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಹೈರಾಣ ಐತೆ. ಅದ್ರಾಗ ಬಿಸಿಲು ಅಂದ್ರೆ ಬಿಸಿಲು ರೀ. ತಲೆ ಮ್ಯಾಗ ಏನರ ಹೊಚ್ಕೋರಪ್ಪ ಅಂತಂದ್ರೆ ಹೊಚ್ಕೊಲಾರ್ದವ. ಚೆನ್ನಮ್ಮ ಅವ ಇಬ್ಬರು ಅಂತೂ ಅವ್ರ ಹಾಗೆ ನಡ್ದಾರಿ ಅಂತ ಬಿಸಿಲ್ನ್ಯಾಗನೆ. ನಮ್ಮ ಸಮೃದ್ಧಿ ನೋಡ್ರಿ ಬಿಸಿಲು ಅದ ಅಂಥೇಳಿ ಆಕಿ ಒಂದು ಸ್ವಲ್ಪ ದಸ್ತಿ ಕಟ್ಬಿಟ್ಟಿನಿ ರೀ ಆಕಿ ಬಿಸಿಲು ಭಾಳ ಅದಾವ ಅಂತ ಹೇಳಿ ಕಿಸಿಂದ್ರ. ಇವತ್ತು ಜೋಳ ಕಾರ್ಯಕ್ರಮ ಮುಗಿಸ್ಕೊಂಡ ಊರಿಗೆ ಹೋಗ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಮತ್ತು ಇನ್ನು ಏನಾಗ್ತದೋ ಗೊತ್ತಿಲ್ಲ. ಇದ್ರೆ ಇವತ್ತೊಂದು ದಿವ್ಸ ಇರಬೇಕು, ಇರ್ಲಿಕ್ಕಂತಂದ್ರೆ ಹೋಗ್ಬೇಕಂತ ಅನ್ಕೊಂಡಿವ್ರಿ. ಯಾಕಂದ್ರೆ ನಾನು ನಿನ್ನೆನೇ ಬಂದಿನಲ್ರಿ. ಯಾಕಂದ್ರೆ ನಿನ್ನೆ ಮೈಜಾನ್ ಇತ್ತು ರೀ ನಮ್ಮ ದೇವ್ರದ. ಮೈಜಾನ್ ಮುಗಿಸ್ಕೊಂಡ ಮತ್ತು ಜೋಳ ಕಾರ್ಯಕ್ರಮ ಮುಗಿಸ್ಕೊಂಡ ಹೋದ್ರಾಯ್ತು ಅಂತೇಳಿ ಬಂದಿರೋದ್ರಿ ನಾನು. ಅಂದ್ರೆ ಕೇಣಿಗೆ ಒಳಗನ ಮೈಜಾನ್ ಬೀತ್ರಿ. ಅದಕ್ಕೀಗ ನಡೆದಿದ್ದೇವೆ ನೋಡ್ರಿ ಎಲ್ಲರೂ. ಮತ್ತೀಗ ಗುಡಿ ಇಲ್ಲಿ ಕಾಣಿಸ್ತಲ್ರಿ, ಅದು ಹೊನ್ಕಿಣಿಗಿರಿ. ಅಲ್ಲಿ ಮ್ಯಾಲ ಕ್ವಾಟ್ರಸ್ ಅಂತ ಹೇಳ್ರಿ, ಅಲ್ಲೊಂದಷ್ಟು ಮನೆಗಳವ ರೀ. ಮತ್ತು ಊರು ದೊಡ್ಡದು ರೀ, ಭಾಳ ದೊಡ್ಡದು ರೀ ಹೊನ್ಕಿಣಿಗಿ ಅಂತಂದ್ರೆ. ಇಲ್ಲೇ ನೋಡ್ರಿ ನಮ್ಮ ನಿರ್ಮಲಾ ಅವರೆಲ್ಲರೂ ಬಂದಾರ. ಆಚೆ ಕಡೆ ಕುಂತ ಅಲ್ರಿ ಆಕಿ ನಮ್ಮ ಚಿಕ್ಕಮ್ಮನ ಮಗಳು ರೀ. ನಾವು ನಾಲ್ಕು ಜನ ಅಕ್ಕ ತಂಗಿಯರು ನೋಡ್ರಿ ನಾವು. ಇಲ್ಲೇ ನಮ್ಮ ದೊಡ್ಡಮ್ಮರು ಬಂದಾರ ನೋಡ್ರಿ.
ಮಮ್ಮಿ ಕುಡಿ ಕೋದಿಲ್ಲ.
ನಮ್ಮ ದೊಡ್ಡಮ್ಮ ನಿಮ್ಗೆ ಗೊತ್ತಿರ್ಬೋದು ರೀ ಹಿಂದಿನ ವಿಡಿಯೋಸ್ಗಳು ನೋಡಿದವ್ರಿಗೆ. ಅಂದ್ರೆ ನಮ್ಮ ಸಮೃದ್ಧಿದ ಸಂಬಂಧ ಡೆಲಿವರಿ ಟೈಮ್ನಾಗೆಲ್ಲ ನಮ್ಮ ದೊಡ್ಡಮ್ಮ ಇಲ್ಲೇ ಇದ್ರಲ್ರಿ.
ಮಮ್ಮ ನಾ ಕುಡಿ ಕೂದಿಲ್ಲ.
ಅವ್ರ ನಮ್ಮ ದೊಡ್ಡಮ್ಮ ಬಂದಾರ್ರಿ ಬಸ್ನಾಳ್ಲಿಂತ. ಇಲ್ಲಿ ನಮ್ಮ ತಂಗಿಯರು ಕುಂತಾರ, ನಮ್ಮ ಜಟ್ಟೆಪ್ಪ ಕುಂತಾನ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಸಣ್ಣಮ್ಮ ರೀ, ಇವರ ಮರ್ತೂರವ್ರು ಇವ್ರು. ನಮ್ಮ ಸಣ್ಣಮ್ಮ ಮರ್ತೂರು ಸಣ್ಣಮ್ಮಗೆ ಭೀ ನೋಡಿರಿ ನೀವೆಲ್ಲರೂ. ಈಗ ನೋಡ್ರಿ ಜೋಳ ತೆಗಿಲಿಕತ್ತಾರ್ರಿ ಇಲ್ಲೇ ಗುಡಿ ಬೆಲೆಕ. ಹೊನ್ಕಿಣಿಗಿ ಒಳಗೆ ನಾಗಪ್ಪ ಮುತ್ತಿನ ಗುಡಿ ಅಂತ್ರಿ. ನಾಗಪ್ಪ ಮುತ್ತಿನ ಗುಡಿಯಾಗ ಜೋಳ ಕಾರ್ಯಕ್ರಮ ಇರೋದ್ರಿ.
ಮಮ್ಮಿ ಕುಡಿ ಕೋದಿಲ್ಲ ನಾ.
ಹ್ಞೂ ಈಗ ಜೋಳ ತೆಗಿಲಿಕತ್ತಾರ ನೋಡ್ರಿ. ಹ್ಞೂ ನಾನು ಇಲ್ಲೇ ನಿಂತೀನಿ ರೀ. ಮತ್ತು ಅಲ್ಲಿ ಹಿಂದೆ ನಿಂತಾರಲ್ರಿ ದೋತ್ರ ಹಾಕೊಂಡವ್ರು ನಮ್ಮ ಕಾಕ. ಇಲ್ಲಿ ನಮ್ಮ ಸಣ್ಣಮ್ಮ ನೋಡ್ರಿ. ಇವರಿಬ್ರು ಇವರಿಬ್ರು ನಮ್ಮ ಕಾಕ, ನಮ್ಮ ಸಣ್ಣಮ್ಮ ರೀ ಇವ್ರು ಹೊನ್ಕಿಣಿಗಿದವ್ರು ರೀ. ಜೋಳ ಕಾರ್ಯಕ್ರಮ ಅಂತೂ ಭಾಳ ಚಂದ ಐತ್ರಿ. ನಮ್ಮ ತಮ್ಮವ್ರು ಮೂರು ಮಂದಿ ಅರ ರೀ, ನಮ್ಮ ತಂಗಿ ಒಬ್ಬಾಕಳ ರೀ. ಒಟ್ಟು ಅವರು ನಾಲ್ಕು ಮಂದಿ ರೀ, ಮೂರು ಮಂದಿ ತಮ್ಮವ್ರ ರೀ. ಆಕಿ ಈಗ ಲಾಸ್ಟ್ನೇಕ್ ರೀ ನಮ್ಮ ತಂಗಿ. ಈಗ ನೋಡ್ರಿ ಜೋಳ ತೆಗೆಯೋದಾಯ್ತು ರೀ. ಈಗ ಬಟ್ಟೆ ಏರಿ ಮಾಡೋದ್ರಿ ಅವ್ರಿಗೆ. ಅದಕ್ಕೆ ಬಟ್ಟೆ ಏರಿ ಮಾಡ್ಲಕ್ಕ ನೀನೇ ಹೋಗುವ ಅಂತಂದ್ರು ರೀ. ಹಾಂ, ನಾನು ಬಟ್ಟೆ ಏರಿ ಮಾಡಕತ್ತೀನಿ ರೀ ಈಗ. ಮೊದ್ಲು
ನಮ್ಮ ಸೊಸೆಗೆ ಬಟ್ಟೆ ಉಡಿಸ್ಬೇಕ್ರಿ, ಅಂದ್ರೆ ನಮ್ಮ ತಮ್ಮನ ಮಗಳಿಗೆ ಬಟ್ಟೆ ಉಡಿಸ್ಬೇಕ್ರಿ ಈಗ. ಅದಕ್ಕೀಗ ಕುಂಕುಮ ಅದೆಲ್ಲ ತೊಗೊಂಬಂದು ಕೊಟ್ಟರು ರೀ ಅವರು. ಮತ್ತು ಅಕ್ಕಿ ರೀ, ಅಕ್ಕಿ ಬೇಕಲ್ರಿ ಬಟ್ಟೆ ಐರಿ ಮಾಡ್ಬೇಕಂತಂದ್ರೆ, ಅದಕ್ಕೆ ಅಕ್ಕಿ ಕುಂಕುಮ ಎಲ್ಲ ತೊಗೊಂಡಾರ್ರಿ. ಈಗ ಇದು ಬಟ್ಟೆ ಐರಿ ಇಟ್ಟು ಮುಗೀತಂತಂದ್ರೆ ಎಲ್ಲರದು ಊಟ ರೀ, ಎಲ್ಲ ಅಡ್ಗೆನೂ ಮಾಡ್ಯಾರ. ರೊಟ್ಟಿ ಅಂತ ನಮ್ಮ ಚಿಕ್ಕಮ್ಮ ಮೊದ್ಲು ಮಾಡಿಸಿಟ್ಟಾಳ್ರಿ ಎಲ್ಲ ರೊಟ್ಟಿ. ಅಂದ್ರೆ ಒಂದು ರೊಟ್ಟಿ ಬಕ್ಳಷ್ಟು ಮಾಡ್ಸ್ಯಾಳ್ರಿ. ನಾನು ತೋರಿಸಿದ್ನೋ ಏನು ಮಾಡಿದ್ನೋ ರೀ ನಿನ್ನೆ ವೀಡಿಯೋಸ್ನೊಳಗೆ, ನನಗೆ ಅಷ್ಟೊಂದು ನೆನಪಿಲ್ಲ ರೀ. ರೊಟ್ಟಿ ಭಾಳ ರೊಟ್ಟಿ ಬಡ್ಸ್ಯಾಳ್ರಿ, ಯಾಕಂದ್ರೆ ಇದಕ್ಕೆ ರೊಟ್ಟಿನೇ ಬೇಕು ರೀ ಮೇನ್ ಅಂತಂದ್ರೆ ಖಡಕ್ ಜೋಳದ ರೊಟ್ಟಿಗಳು ಬೇಕು ರೀ. ಹಾಗಾಗಿ ರೊಟ್ಟಿ ಅದೆಲ್ಲ ಮಾಡಿಸಿಟ್ಟಾಳ್ರಿ ಮೊದ್ಲು. ಅದ್ರಾಗ ಅವ್ರು ಭೀ ಅಲ್ಲಿ ಸಿಂಗೋಡ್ರನ್ ಪೂಜೆ ಮಾಡ್ತಾರೆ ರೀ ಹೊನ್ಕೇಣಿಗೆ ಒಳಗೆ. ನಾವು ಫಿರೋಜಾಬಾದ್ನಾಗ ಸಿಂಗೋಡ್ರನ್ ಪೂಜೆ ಮಾಡ್ತೇವಲ್ಲ ರೀ, ಅಲ್ಲಿ ನಮ್ಮ ಸಣ್ಣಮ್ಮವ್ರು ಭೀ ಹೊನ್ಕೇಣಿಗೆ ಒಳಗೆ ಸಿಂಗೋಡ್ರನ್ ಪೂಜೆ ಮಾಡ್ತಾರೆ ರೀ. ಭಾಳ ಅಂದ್ರೆ ಭಾಳ ಚಂದ ಅಳ ರೀ ನಮ್ಮ ತಮ್ಮನ ಮಗಳ, ಕಾಣಿಸ್ತಿರ್ಬೋದು, ಭಾಳ ಚಂದ ಅಳ ರೀ. ಅಂದ್ರೆ ನಮ್ಮ ಸಮೃದ್ಧಿಗೆ ಕ್ಕಿಂತನೂ ಭಾಳ ಚಂದ ಅಳ ರೀ ಆಕಿ, ಬೆಳ್ಳು ಬೆಳ್ಳಗಳ ಕಾಣಿಸ್ತಿರ್ಬೋದು ಹೆಂಗ್ರತ್ತ. ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡತಿ ಅವರು ಇಬ್ಬರು ಚಂದ್ರ ರೀ. ಹಾಗಾಗಿ ಆಕಿನೂ ಮಸ್ತ್ನಾಗಳ ನಮ್ಮ ತಮ್ಮನ ಮಗಳು. ಈಗ ನಾನಿಲ್ಲಿ ಕುಂಕುಮ ಹಚ್ಕತ್ತೀನಿ ರೀ ನಮ್ಮ ತಮ್ಮನ ಹೆಂಡತಿಗೆ. ಕುಂಕುಮ ಹಚ್ಚಿ ಬಟ್ಟೆ ಮಾಡ್ಬೇಕು ರೀ. ಇಲ್ಲಿ ಯಾರಲ್ರಿ ಇವ್ರು, ಇವರು ನಮ್ಮ ಸಣ್ಣವ್ರು ರೀ. ಇವ್ರ ಮರ್ತೂರವ್ರು ರೀ ಇವ್ರು, ನಮ್ಮ ಸಣ್ಣವರೇ ಆಗ್ಬೇಕು ರೀ ಇವ್ರನ್ನು. ಇವ್ರು ಮರ್ತೂರ್ದವ್ರ. ಇಲ್ಲೇ ಅಂತ ನೋಡ್ರಿ ಬಟ್ಟೆ ಮಾಡಾಕತ್ತೀವಿ. ಈಗ ನಮ್ಮ ಇದು ಅಂದ್ರೆ ಸಾಹಿತ್ಯ ಅಂತ್ರಿ ನಮ್ಮ ತಮ್ಮನ ಮಗಳ ಹೆಸ್ರು. ಸಾಹಿತ್ಯಗ ಒಂದು ಸ್ವಲ್ಪ ಕುಂಕುಮ ಹಚ್ಚಿದ್ರಿ. ಹಚ್ಚಿ ಈಗ ಆಕಿಗೆ ನಾನು ಅಂಗಿ ಹಾಕ್ಲಿಕತ್ತೀನಿ ರೀ ಆಕಿಗೆ. ಸಾಹಿತ್ಯ ಮೊದಲು ಬಟ್ಟೆ ಹಾಕಿ ಆಮೇಲೆ ನಮ್ಮ ತಮ್ಮನ ಹೆಂಡ್ತಿಗೆ ತಮಗೆ ಮಾಡ್ಬೇಕಂತೇಳಿ ಮೊದ್ಲು ಸಾಹಿತ್ಯಗ ಬಟ್ಟೆ ಹಾಕ್ಲಿಕತ್ತೀನಿ ನೋಡ್ರಿ. ಇಲ್ಲೇ ನಮ್ಮ ಸಮೂಹ ಅಂತ್ರ ಬಿಟ್ಟ ಹೋಗಲ್ಲಾಗೇನ್ರಿ, ಅಲ್ಲೇ ನಿಂತ ನೋಡ್ರಿ. ಅಂದ್ರೆ ಮುಂದಕ್ಕೆ ಹೋಗಪ್ಪ ಅಂದ್ರೆ ಹೋಗಲ್ಲಾಗೇನ. ಅದ್ರಾಗ ನಮ್ಮ ಸಮೃದ್ಧಿ ಅಂತೂ ಭಾಳ ಅಳಾಕತ್ತಿ ನೋಡ್ರಿ ಆಕಿ. ಯಾಕಂದ್ರೆ ನಾನು ಇಲ್ಲಿ ಬಟ್ಟೆ ಮಾಡಕ್ಕೆ ಬಂದೇನ್ರಿ, ಅದ್ರಾಗ ಒಬ್ರು ಭೀ ಅಂದ್ರೆ ಇಲ್ಲಿ ನಾವು ಇರೋದ ಹೊಲದಾಗ, ಹಾಗಾಗಿ ಜಾಸ್ತಿ ಹಿಂಗೆ ಯಾರ್ದು ರಾಟಿ ಇರಲ್ಲಲ್ರಿ, ಯಾರು ಬಲ್ಯಾಕನು ಹೋಗಲ್ರಿ ಆಕಿ ನನಗೆ ಬಿಟ್ಟ. ಹಾಗಾಗಿ ನಾನು ಬಟ್ಟೆ ಮಾಡಕತ್ತೀನಿ ಅಂದ್ರೆ ಭಾಳ ಅಂದ್ರೆ ಭಾಳ ಅಳಾಕತ್ತಿ ನೋಡ್ರಿ ಆಕಿ. ಮತ್ತು ಅಲ್ಲೇ ನಮ್ಮ ಅತ್ತೆರ ಕೈದಾಗ ಕೊಟ್ಟು ಕೇಸಿಂದ್ರ ಬಂದ ಬಟ್ಟೆ ಮಾಡ್ಲಿಕತ್ತಿದ್ರಿ ನಾನು.
ಅಪ್ಪಿ ಸ್ವಲ್ಪ ಸರಿ ವಿಡಿಯೋ ಮಾಡ.
ಒಟ್ಟ ನಿಂದ್ರಲ್ಲಾಗಿಳು, ಅದ್ರಾಗ ಬಟ್ಟೆ ಮಾಡತಕ ತಗೋರಿ ಅಂಥೇಳಿ ಅಲ್ಲೇ ಕೊಟ್ಟು ಬಂದೀನಿ ರೀ. ನಮ್ಮ ಸಾಹಿತ್ಯ ನೋಡ್ರಿ ಹೆಂಗೆ ಕಾಣಿಸಕತ್ತಾಳ, ಭಾಳ ಅಂದ್ರೆ ಭಾಳ ಚಂದ ಕಾಣಿಸಕತ್ತಿ ನೋಡ್ರಿ ಅಂಗಿ ಹಾಕೊಂಡ್ಮೇಲೆ. ಈಗ ಈ ಬಟ್ಟೆ ಐರಿದೊಳಗೆ ಅಂತಂದ್ರೆ ಸಾಹಿತ್ಯ ಬಟ್ಟೆ ಮಾಡೋದೈತ್ರಿ. ಇಲ್ಲಿ ಇವ್ರು ಅಲ್ರಿ, ಇವರೇ ನೋಡ್ರಿ ನಮ್ಮ ಸಣ್ಣ ಅಲ್ಲೇನಾರ ಅವ ಬಿಳಿ ಸ ಅಂಗಿ ಹಾಕೊಂಡವನಲ್ರಿ, ಅವ ನಮ್ಮ ದೊಡ್ಡ ತಮ್ಮ ರೀ, ಎರಡನೇ ತಮ್ಮ ರೀ, ಇನ್ನು ಒಬ್ಬ ಅವನ ರೀ. ಒಟ್ಟು ಮೂರು ಜನ ರೀ ಅವರು ಅಣ್ಣ ತಮ್ಮದಿರು, ಮೂರು ಜನ ತಮ್ಮ ಒಬ್ಬಾಕಿ ತಂಗಿ ರೀ ಅವರು ನಮ್ಮ ತಮ್ಮರು ಅಂತಂದ್ರೆ. ಈಗ ನೋಡ್ರಿ ನಮ್ಮ ಸಾಹಿತ್ಯ ಅಂದ ಕಂಪ್ಲೀಟ್ ಆಯ್ತು ರೀ. ಈಗ ನಮ್ಮ ತಮ್ಮನ ಹೆಂಡ್ತಿಗೆ ಸೀರೆ ಉಡಿಸ್ಬೇಕ್ರಿ. ಈಗ ನಮ್ಮ ಸಮ್ಮುನು ಮಮ್ಮಿ ನನಗೆ ಕುಂಕುಮ ಹಚ್ಚ ಅಂತೇಳಿ ಅವನು ಕುಂಕುಮ ಹಚ್ಕೊಂಡನ್ರಿ. ಅವ್ರಿಗೆ ಕುಂಕುಮ ಹಚ್ಚಕತ್ತೀವಲ್ರಿ, ಮಮ್ಮಿ ನನಗೆ ಭೀ ಹಚ್ಚು ಮಮ್ಮಿ ಅಂತ ಹೇಳಿದ್ರಿ. ಮತ್ತು ನಮ್ಮ ಸಮ್ಮಗನು ಕುಂಕುಮ ಹಚ್ಚಿದ್ರಿ ಅವನಿಗೂ. ಸೀರೆ ಅಂದ್ರೆ ನಮ್ಮ ತಮ್ಮನ ಹೆಂಡ್ತಿ ಅಂದ್ರೆ ಭೀ ಬೇರೆದು ಯಾರೂ ಅಲ್ರಿ, ನಮ್ಮ ಸೋದರ ಮಾವನ ಮಗಳು ರೀ ನಮ್ಮ ತಮ್ಮನ ಹೆಂಡ್ತಿ. ಅಂದ್ರೆ ನಮ್ಮ ಸೋದರ ಮಾವನ ಮಗಳ ಮತ್ತು ಹೊಳ್ಳಿ ನಮ್ಮ ತಮ್ಮ ಕೊಟ್ಟದ್ರಿ. ಹಾಗಾಗಿ.
ನಮ್ಮ ಸೋದರ ಮಾವನ ಮಗಳು ರೀ, ನಮ್ಮ ತಮ್ಮನ ಹೆಂಡತಿ. ಅಂದ್ರೆ ಸೋದರ ಮಾವನ ಮಗಳಿಗೆ ನಮ್ಮ ತಮ್ಮ ಮಾಡ್ಕೊಂಡಿರೋದ್ರಿ. ಈಗ ಬಟ್ಟೆ ಐರಿ ಎಲ್ಲ ಮಾಡೋದಾಯ್ತು ನೋಡ್ರಿ. ಮತ್ತೀಗ ಒಂದು ಸೀರೆ ಉಡ್ಸಿದ್ರಿ ನಾನು, ಅಂದ್ರೆ ನಮ್ಮ ಮಾವ್ರ ತಂದೆ ಸೀರೆ ಉಡ್ಸೀನಿ ರೀ. ಅಯ್ಯ ಅದು ಆದಮೇಲೆ ಈಗ ಮತ್ತು ನಮ್ಮ ನಿರ್ಮಲಾ ತೊಗೊಂಬಂದಿವ್ರಿ ಸೀರೆ. ಇದು ಈಗ ನಾನು ಉಡ್ಸಕತ್ತಿರೋದು ನಮ್ಮ ನಿರ್ಮಲಾ ತೊಗೊಂಬಂದಿದ್ರಿ ಇದು. ನಮ್ಮ ನಿರ್ಮಲಾ ಅಂತೂ ನಿಮ್ಮೆಲ್ಲರಿಗೂ ಗೊತ್ತೇಳ ರೀ. ಈಗ ನಾನು ಇಲ್ಲೇನು ಉಡ್ಸಕತ್ತೀನಲ್ರಿ, ಇದು ಸೀರೆ ಅಂತಂದ್ರೆ ನಮ್ಮ ನಿರ್ಮಲಾ ತೊಗೊಂಬಂದಾಳ್ರಿ. ಇದನ್ನೂ ಒಂದು ಉಡ್ಸುವ ಅಂತಂದೋಡ್ರಿ. ಮತ್ತು ನಮ್ಮ ನಿರ್ಮಲಾ ತಂದಿರೋ ಸೀರೆನೂ ಉಡಿಸ್ತೀರಿ ನಾನು. ಈಗ ಬಟ್ಟೆ ಐರಿ ಮಾಡೋದಂತೂ ಕಂಪ್ಲೀಟ್ ಆಯ್ತು ನೋಡ್ರಿ. ಬಟ್ಟೆ ಐರಿ ಮುಗೀತು. ಈ ಬಟ್ಟೆ ಐರಿ ಮುಗಿದ್ಮೇಲೆ ಈಗ ಎಲ್ಲರೂ ಅಂದ್ರೆ ಈಗ ಎರಡು ಜೋಡಿ ಬಟ್ಟೆ ಉಡಿಸ್ತಾರೆ. ಉಡ್ಸಿದ್ಮೇಲೆ ಎಲ್ಲರೂ ಎಲ್ಲ ಬೀಗರು ತಂದಿದ್ದ ಬಟ್ಟೆ ಮತ್ತು ರೊಕ್ಕ ಆಗಿರ್ಬೋದು ಪ್ರತಿಯೊಂದೂ ಈಗ ಹೆಸರು ಹೇಳಿ ಹೆಸರು ಹೇಳಿ ಆಯರಿ ಮಾಡ್ಲಿಕತ್ತಾರ ನೋಡ್ರಿ ಇಲ್ಲಿ. ಅಂದ್ರೆ ಎಲ್ಲರದು ಅಂದ್ರೆ ಅಷ್ಟು ಬಟ್ಟೆಗಳು ಉಡ್ಸೋದಾಗಂಗಿಲ್ಲ ರೀ, ಎರಡು ಜೋಡಿ ಉಡಿಸ್ತಾರೆ. ಉಡ್ಸಿದ್ಮೇಲೆ ಈಗ ಹೆಸರು ಹೇಳಿ ಹೆಸರು ಹೇಳಿ ಅವ್ರ ತೊಡಿ ಮೇಲೆ ಇಡ್ತಾರೆ ರೀ ಬಟ್ಟೆಗಳೆಲ್ಲ. ಇಲ್ಲೇ ನೋಡ್ರಿ ಹೆಸರು ಹೇಳಿ ಹೆಸರು ಹೇಳಿ ಇಡ್ಲಿಕತ್ತಾರ. ಮತ್ತೀಗ ನಮ್ಮ ನಮ್ಮ ಕಾಕಾಗ ಮತ್ತು ನಮ್ಮ ಸಣ್ಣವಾಗ ಬಟ್ಟೆ ಮಾಡ್ತಾರೆ ಈಗ. ಇವ್ರದ್ದು ಐತಲ್ರಿ. ಮತ್ತೀಗ ಅವ್ರಿಗೆ ಬಟ್ಟೆ ಮಾಡ್ಬೇಕ್ರಿ. ಅಲ್ಲೇ ಹಿಂದೆ ನಿಂತಾನಲ್ರಿ ನಮ್ಮ ತಮ್ಮನಿಂದ, ಅವ ನಮ್ಮ ಸಣ್ಣ ತಮ್ಮ ನೋಡ್ರಿ ಅವ. ಅಂದ್ರೆ ಯೆಲ್ಲೋ ಕಲರ್ ಶರ್ಟ್ ಹಾಕೊಂಡು ಹೋನಲ್ರಿ ಅವ ಲಾಸ್ಟ್ ರೀ ನಮ್ಮ ತಮ್ಮ ರೀ. ಈ ತಮ್ಮನ ಹಿಂದಿನವ ಆ ತಮ್ಮ ನೋಡ್ರಿ. ಈಗ ಇವ್ರದ್ದು ಮುಗೀತ್ರಿ. ಈಗ ಅಂದ್ರೆ ಒಂದು ಸ್ವಲ್ಪ ಗುಡಿ ಬಿಟ್ಟ ದೂರ ಅದ ರೀ, ಅಂದ್ರೆ ಊಟಕ್ಕೆ ಇಟ್ಟಿರೋದು. ಓಪ ಅಕ್ಕ ಕೂಡ ಅಕ್ಕ ಹಾಕ್ತಾಳ.
ಹಿಂಗ್ ಹೊಡ್ರಿ ಅಂದ್ರ ಅವ್ರು.
ಈಗ ನೋಡ್ರಿ ಇಲ್ಲೇ ಊಟ ಊಟಕ್ಕೆ ಇಲ್ಲೇ ಒಂದು ಇದು ಹೊಡೆದಾರ್ರಿ, ಶಾಮಿನ ಅದೆಲ್ಲ ಹೊಡೆದಾರ.
ಈ ಕಡೆ ಹೊಡ್ರಿ ಅವ್ರು, ಈ ಕಡೆ ನೀವು ಆತ ಸರ್ ಕುಂದ್ರಿ, ನಡು ಬರ್ತಾರ ತಾವೇ.
ಯಾಕಂದ್ರೆ ಭಾಳ ಬಿಸಿಲು ರೀ, ಅದ್ರಾಗ ಅಲ್ಲೇನು ಗಿಡ ಅದು ಏನಿಲ್ಲ ರೀ, ಹಾಗಾಗಿ ಬಿಸಿಲು ಜಾಸ್ತಿ ಇತ್ತಲ್ರಿ. ಅದಕ್ಕೆ ಇಲ್ಲೆಲ್ಲ ಟೆಂಟ್ ಹೊಡೆದು ಬಿಟ್ಟಾರ ನೋಡ್ರಿ. ಈಗ ಊಟಕ್ಕೆ ಕೊಡ್ಲಕತ್ತಾರ್ರಿ ಇಲ್ಲೇ ಎಲ್ಲರಿಗೂ. ಅಂದ್ರೆ ಈಗ ಗಂಗಾಳ ರೊಟ್ಟಿ ಎಲ್ಲ ತೊಗೊಂಬಂದಾರ ನೋಡ್ರಿ, ಇಲ್ಲೇ ಊಟಕ್ಕೆ ಕೊಡ್ಲಕತ್ತಾರ ಎಲ್ಲರಿಗೂ. ಈಗ ಊಟಕ್ಕೆ ಕುಂತಿದೇವ್ರಿ ನಾವು, ಊಟ ಮಾಡ್ಬೇಕೀಗ. ಈಗ ಎಲ್ಲರೂ ಊಟ ಮಾಡ್ತೇವ್ರಿ. ಈಗ ಮೊದ್ಲ ಊಟ ಮುಗಿಸ್ಕೊಂಡ ಮನೆಗೆ ಹೋಗ್ತೇವ್ರಿ.
ಹೋತ್ರಿ ಹೋಗ್ರಿ.
ಅಲ್ಲೇ ಇಲ್ಲೇ ನೋಡ್ರಿ ನಮ್ಮ ನಿರ್ಮಲಾ ಊರಿಗೆ ಹೋಗ್ಲಿಕತ್ತಾಳ್ರಿ. ನಮ್ಮ ತಮ್ಮನ ಹೆಂಡತಿ ಬುತ್ತಿ ಕಟ್ಕೊಡ್ಲಕತ್ತಾಳ. ಮತ್ತಂತಂದ್ರೆ ಯಜಮಾನ್ರು ರೀ, ಯಜಮಾನ್ರು ಬಂದಿರ್ರಿ ಅವ್ರನ್ನು. ಈಗ ಯಜಮಾನ್ರು ಮನೆಗೆ ಹೋಗ್ತಾರ್ರಿ ಅವರು. ಅದಕ್ಕೆ ನಾನು ಹೋಗ್ತೀನಿ ಅಂತಂದ್ರಿ. ಮತ್ತು ಸಮ್ಮಗ ಅಂತಂದ್ರೆ ಬಾ ರೊಕ್ಕ ಕೊಡ್ತೀನಿ ನಿನಗೆ, ಯಾಕಂದ್ರೆ ಮನೆ ದೂರ ದುಕಾನ್ ರೀ, ಹಾಗಾಗಿ ಭಾಳ ದುಕಾನ್ಗೆ ಓಡೋತಾನೆ ರೀ ಅವ ಅಲ್ಲಿದಲ್ಲೇ. ಅದ್ರ ಸಲ್ಯಾಕ ಯಜಮಾನ್ರು ಬಂದಿರಲ್ರಿ, ಅವ್ನಿಗೆ ರೊಕ್ಕ ಕೊಡ್ಕತ್ತಾರ್ರಿ ಸಮ್ಮುಗ ಏನರ ತಿಲ್ಲಾಕ ತಗೋರಿ ನೀವು ಅಂತೇಳಿ. ಯಜಮಾನ್ರು ಮನೆಗೆ ಹೋಗ್ತಾರೆ ರೀ. ನಾನು ಅಂತಂದ್ರೆ ಇವತ್ತೊಂದು ದಿವಸ ಇಲ್ಲೇ ಇರ್ತೀನಿ ರೀ, ಇದ್ದ ನಾಳೆ ಮುಂಜಾನತ್ತ ಹೋಗ್ತೀನಿ ರೀ ಊರಿಗೆ. ಇವತ್ತೊಂದು ದಿನ ಇಲ್ಲೇ ಹೊನ್ಕಿಣಿಗೆ ಒಳಗೆ ಉಳ್ಕೋತೇವ್ರಿ ನಾವು. ಈಗ ಯಜಮಾನ್ರು ಹೋಗ್ತಾರೆ ರೀ.